ಆತ್ಮೀಯರೇ ನಮಸ್ಕಾರ. ನಾನು Katte Eriswamy 76 Venkatapura. ಹೇಗಿದ್ದೀರಾ ತಾವೆಲ್ಲ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಕೂಡ ತುಂಬ ಚೆನ್ನಾಗಿರ್ತೀರಂತ ನಾನು ಭಾವಿಸಿದ್ದೇನೆ. ಇವತ್ತಿನ ಒಂದು ನನಗೆ ತಿಳಿದಿದ್ದು ನಾನು ನಿಮಗೆ ತಿಳಿಸಿದ್ದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಬಯಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ ನೋಡಿ, ಇವತ್ತು ನಮಗೆಲ್ಲ ಮೊಬೈಲ್ಗಳು ಇದ್ದಾವೆ. ಇವತ್ತು ಅದೇ ಮೊಬೈಲ್ಗಳು ನಮಗಿಲ್ಲ ಅಂದರೆ ನಾವೇನು ಮಾಡ್ತಾ ಇದೀವಿ ಅಂದರೆ ಆಕಾಶ ಎಲ್ಲ ಈ ಥರ ನೋಡ್ತಾ ಕುಳಿತುಕೊಳ್ತಾ ಇರ್ತಿದ್ವಿ. ಬಟ್ ಆದರೆ ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಮೊಬೈಲ್ನ ಹಿಂಗೆ ಕೆಳಗಡೆ ನೋಡಿಕೊಂಡು ಕುಳಿತಾ ಕೊಂಡಿದ್ದೀವಿ. ಅಂದರೆ ಮೊಬೈಲ್ ನೋಡಿಕೊಂಡು ಕೆಳಗೆ ನೋಡ್ತಾ ಇದ್ದೀವಿ. ನೋಡಿ ಎಷ್ಟು ಬದಲಾವಣೆ ಆಗಿದೆ ಅಲ್ವಾ ಕಾಲ. ಹಾಗಾಗಿ ಆದಷ್ಟು ಮೊಬೈಲ್ನ ನಾವು ಎಷ್ಟು ಮಟ್ಟಿಗೆ ಬಳಸಬೇಕೋ ಅಷ್ಟು ಬಳಸಿದರೆ ಚಂದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ, ಈ ಸಂದೇಶ ತಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ Katte Eriswamy 76 Venkatapura ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವಿಷಯಗಳೊಂದಿಗೆ ನಾನು ಈ ವಿಡಿಯೋ ಮೂಲಕ ಮಾತಾಡಬೇಕಂತ ಅಂದ್ಕೊಂಡಿದ್ದೀನಿ. ತಾವೆಲ್ಲರೂ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ಶುಭರಾತ್ರಿ.